ಸ್ನೇಹಿತರೆ, ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋದು ಹೇಗೆ ಅಥವಾ ಶೇರ್ಗಳನ್ನ ಬೈ ಸೆಲ್ ಯಾವ ರೀತಿ ಮಾಡೋ ಅನ್ನೋ ಪ್ರಶ್ನೆ ಸುಮಾರು ಜನಕ್ಕೆ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೇನೆ. ಒಂದು ಡಿಮ್ಯಾಟ್ ಅಕೌಂಟ್ನಲ್ಲಿ ಯಾವ ರೀತಿ ಶೇರ್ಗಳನ್ನ ಬೈ ಸೆಲ್ ಮಾಡಬೇಕು ವಿತ್ ಡೆಮೋ ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್, ಕ್ರಿಪ್ಟೋ ಮಾರ್ಕೆಟ್ನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನ ನೋಡಿ ನಿಮ್ಮ ನಾಲೆಡ್ಜನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು. Welcome to Bengaluru stock market academy. ನನ್ನ ಹೆಸರು ವಿನಯ್ ಆರ್ ಬಿ. ನಾನಿವತ್ತು ನಿಮಗೆ ಡಿಮ್ಯಾಟ್ ಅಕೌಂಟ್ನಲ್ಲಿ ಯಾವ ರೀತಿ ಶೇರ್ಗಳನ್ನ ಬೈ ಸೆಲ್ ಮಾಡಬೇಕು ಅಂತ ಹೇಳಿ ವಿತ್ ಡೆಮೋ ನಿಮಗೆ ಹೇಳ್ತಾ ಇದ್ದೇನೆ. ಸೊ ನೀವೇನಾದರೂ ಇನ್ನೂ ಕೂಡ ಡಿಮ್ಯಾಟ್ ಅಕೌಂಟ್ನ ಹೊಂದಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿದ್ದೇನೆ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ Trade Genie Q plus demat ಅಕೌಂಟ್ನ ನೀವು ಫ್ರೀಯಾಗಿ ಓಪನ್ ಮಾಡ್ಬೋದು. ಹಾಗೆಯೇ ಒಂದು ಒಳ್ಳೆಯ ಡಿಮ್ಯಾಟ್ ಅಕೌಂಟ್ನ ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋದಕ್ಕೆ ಒಂದು ವಿಡಿಯೋನು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಮೇಲೆ ಕಾಣ್ತಿರ್ತಕ್ಕಂಥ I button ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡಿ ಬೇಕಾದ್ರೆ ಬನ್ನಿ. ಅಂದ್ರೆ ಶೇರ್ ಮಾರ್ಕೆಟ್ಗೆ ನೀವೇನಾದ್ರೂ ಹೊಸಬರಾಗಿದ್ರೆ, ಶೇರ್ ಮಾರ್ಕೆಟ್ನಲ್ಲಿ ನನ್ನ ಒಂದು ಖಾತೆ ಇಲ್ಲ, ಡಿಮ್ಯಾಟ್ ಅಕೌಂಟ್ ಖಾತೆ ಇಲ್ಲ ಅಂತಂದ್ರೆ ನೀವು ಓಪನ್ ಮಾಡಲಿಕ್ಕೆ ಯಾವ್ಯಾವ ಒಂದು ಸ್ಟೆಪ್ಗಳನ್ನ ನೋಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಆ ಒಂದು ವಿಡಿಯೋನ ಮಾಡಿದ್ದೇನೆ. ಕೂಡಲೇ ಹೋಗಿ ನೀವು ಅದನ್ನ ನೋಡ್ಬೋದು. ಸೊ ಇವತ್ತು ನಾನು ಒಂದು ಶೇರ್ ಮಾರ್ಕೆಟ್ನಲ್ಲಿ ಒಂದು ಡಿಮ್ಯಾಟ್ ಅಕೌಂಟ್ನಲ್ಲಿ ಯಾವ ರೀತಿ ಹಣನ ನಾವು ಹಾಕಬೇಕಾಗುತ್ತೆ, ಯಾವ ರೀತಿ ನಾವು ಶೇರ್ಗಳನ್ನ ಸೆಲ್ ಮಾಡಬೇಕಾಗುತ್ತೆ, ಬೈ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಇದ್ದೇನೆ. ಸೊ ನಾನು ನಿಮಗೆ ಇವತ್ತು ತೋರಿಸ್ತಾ ಇರ್ತಕ್ಕಂಥದ್ದು ಟ್ರೇಡ್ ಜಿನಿ ಕ್ಯೂ ಪ್ಲಸ್ ಅವರ ಡಿಮ್ಯಾಟ್ ಅಕೌಂಟ್. ನೀವು ಎಲ್ಲ ಡಿಮ್ಯಾಟ್ ಅಕೌಂಟ್ಗಳಲ್ಲಿ ಸೇಮ್ ಪ್ರೊಸೀಜರ್ ಇರುತ್ತೆ, ಜಸ್ಟ್ ಇಂಟರ್ಫೇಸ್ ಬೇರೆ ಬೇರೆ ಥರ ಇರುತ್ತೆ. ಬಟ್ ಏನೇ ಪ್ರೊಸೀಜರ್ ಇದ್ರೂ ಎಲ್ಲ ಕೂಡ ಸೇಮ್ ಆಗಿರುತ್ತೆ. ನಿಮ್ಮ ಒಂದು ಡಿಮ್ಯಾಟ್ ಅಕೌಂಟ್ಗಳಲ್ಲಿ ಕೂಡ ಯೂಸ್ ಮಾಡಿ, ಅಥವಾ ಇದೇ ಡಿಮ್ಯಾಟ್ ಅಕೌಂಟ್ ಯೂಸ್ ಮಾಡ್ತೀರಾ ಅಂತಂದ್ರೆ ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೊ ಈಗ ನಾನು ಈ ಒಂದು ಡಿಮ್ಯಾಟ್ ಅಕೌಂಟ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ನೀವೇನಾದರೂ ಒಂದು ಕ್ಯೂ ಪ್ಲಸ್ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿದ್ರಿ ಅಂತಂದ್ರೆ ಈ ರೀತಿಯ ಒಂದು ಇಂಟರ್ಫೇಸ್ ನಿಮಗೆ ಕಾಣುತ್ತೆ ಅಂತ ಹೇಳ್ಬೋದು. ಈಗ ನೀವು ಏನು ಕೆಳಗಡೆ ನೋಡ್ತಾ ಇದ್ದೀರಲ್ಲ, watch list, order, portfolio, movers ಮತ್ತೆ ನಿಮ್ಮ ಒಂದು ಅಕೌಂಟ್ ನಂಬರ್ ಕೂಡ ಬಂದಿರುತ್ತೆ. ಓಕೆನಾ? ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಕೌಂಟ್ ಅಂತ ಒಂದು ಸೆಕ್ಷನ್ ಕಾಣುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗೇನೇ ಇಲ್ಲಿ ಅವೈಲೇಬಲ್ ಮಾರ್ಜಿನ್ ಅಂತ ಇರುತ್ತೆ. ಓಕೆ, ಸೊ ಇಲ್ಲಿ ನೀವು ಹಣನ ಹಾಕಿರಲ್ಲ, ಹೊಸದಾಗಿ ಈ ಒಂದು ಅಕೌಂಟನ್ನು ಓಪನ್ ಮಾಡಿದಿರ ಅಂತಂದ್ರೆ ಅದ್ರಲ್ಲಿ ಯಾವುದೇ ರೀತಿಯ ಒಂದು ಹಣ ಬಂದಿರಲ್ಲ ಅಂತ ಹೇಳ್ಬೋದು. ಈಗ ನಾನು ಈ ಒಂದು ಅಕೌಂಟ್ಗೆ ಹಣನ ಹಾಕಬೇಕು ಅಂತಂದ್ರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆಡ್ ಫಂಡ್ಸ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೀವು ಎಷ್ಟು ಹಣನ ಹಾಕಬೇಕು ಅಂತ ಹೇಳಿ ಇಲ್ಲಿ ಎಂಟರ್ ಅಮೌಂಟ್ ಅಂತ ಇದೆ. ಓಕೆ, ಸೊ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನಾನು ಹೇಳೋದಾದ್ರೆ ಒಂದು ಲಕ್ಷ ಹಣ ನಾನೀಗ ಹಾಕ್ತಾ ಇದ್ದೇನೆ. ಓಕೆ, ಸೊ ಬಿಡಿ ಹತ್ತು, ನೂರು, ಸಾವಿರ, ದಶ ಸಾವಿರ, ಲಕ್ಷ, ಒಂದು ಲಕ್ಷ ಹಣ ಇದೆ. ಓಕೆ, ಸೊ ಇದನ್ನ ನೀವು ಸುಮಾರು ಪ್ರೊಸೀಜರ್ಗಳಲ್ಲೂ ಕೂಡ ಹಾಕ್ಬೋದು. ಯು ಪಿ ಐ ಡಿನ ಎಂಟರ್ ಮಾಡಿ ಕೂಡ ಹಾಕ್ಬೋದು, ಗೂಗಲ್ ಪೇ ಇಂದ ಹಾಕ್ಬೋದು, ಪೇಟಿಎಂ ಇಂದ ಹಾಕ್ಬೋದು, ಫೋನ್ ಪೇ ಇಂದ ಕೂಡ ಹಾಕ್ಬೋದು. ಈಗ ಎಕ್ಸಾಂಪಲ್ ನಾನು ಫೋನ್ ಪೇನ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ನಾನು ಫೋನ್ ಪೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಡೈರೆಕ್ಟ್ ಆಗಿ ನನ್ನ ಒಂದು ಫೋನ್ ಪೇಗೆ ಇದು ಹೋಗ್ತಕ್ಕಂಥದ್ದು ರಿಕ್ವೆಸ್ಟು. ಇಲ್ಲಿ ನೋಡ್ಬೋದು ಒಂದು ಲಕ್ಷ ಹಣವನ್ನು ಇದು ಕೇಳ್ತಾ ಇದೆ, ನಾನೀಗ ಹಾಕ್ಬೇಕಾ ಅಂತ ಹೇಳಿ. ಈಗ ನಾನೇನು ಮಾಡ್ತೀನಿ, ಪೇ ಅಂತ ಹೇಳಿದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನನ್ನ ಯು ಪಿ I ಡಿಯನ್ನು ನಾನು ಎಂಟರ್ ಮಾಡ್ತಾ ಇದ್ದೇನೆ. ಓಕೆ, ನೋಡ್ಬೋದು ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಈಗ ನಾನು ಓಕೆ ಮಾಡ್ತಾ ಇದ್ದೇನೆ. ವಾಪಸ್ ನಾನು ಬಂದೆ ಅಂತಂದ್ರೆ ನನ್ನ ಒಂದು ಲಕ್ಷ ಹಣ ಏನಿದೆ ಈಗ ಈ ಒಂದು ಅಕೌಂಟ್ಗೆ ಬಂದಿರತಕ್ಕಂಥದ್ದು. ಸೊ ಫಂಡ್ಸ್ನಲ್ಲಿ ನೋಡ್ಬೋದು, ಈಗ ನನ್ನ ಒಂದು ಲಕ್ಷ ಹಣ ಇದೆ. ಓಕೆ, ಸೊ ಈ ರೀತಿ ಹಾಕಿದಾಗ ನಿಮಗೆ ಕನ್ಫರ್ಮೇಷನ್ ಬೇಕು ಅಂತಂದರೆ ನೀವು ಇನ್ನೊಂದ್ಸರಿ ರಿಫ್ರೆಶ್ ಮಾಡಿದ್ರೆ ಅವೈಲೇಬಲ್ ಮಾರ್ಜಿನ್ ಎಷ್ಟು ಹಣ ನೀವು ಹಾಕಿರ್ತೀರೋ ಅಷ್ಟು ಹಣ ಇಲ್ಲಿ ಬಂದಿರುತ್ತೆ ಅಂತ ಹೇಳ್ಬೋದು. ಈಗ ವಾಪಸ್ ನಾನು ವಾಚ್ ಲಿಸ್ಟ್ಗೆ ಹೋಗ್ತೇನೆ. ಸೊ ವಾಚ್ ಲಿಸ್ಟ್ಗೆ ಹೋಗಿ ಎಕ್ಸಾಂಪಲ್ ನೀವು ಯಾವುದಾದ್ರೂ ಒಂದು ಶೇರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಳ್ಳಿ. ಈಗ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಶೇರ್ ರ್ಯಾಂಡಮ್ ಆಗಿ ನಾನು ತಗೊಳ್ಳೋದಾದ್ರೆ ಟಾಟಾ ಟಾಟಾ ಮೋಟರ್ಸ್ನ ಒಂದು ಶೇರ್ನ ನಾನೀಗ ತಗೊಳ್ತಾ ಇದ್ದೇನೆ. Okay, so Tata motor share ಮೇಲೆ ನಾನೀಗ ಕ್ಲಿಕ್ ಮಾಡ್ತಾ ಇದ್ದೇನೆ. ನೀವು ನೋಡ್ತಿರ್ಬೋದು Tata Motors N S C B S C ಅಂತ ಬರ್ತಾ ಇದೆ. ಎರಡರಲ್ಲಿ ಯಾವುದಾದ್ರೂ ಕೂಡ ನೀವು ತಗೊಳ್ಬೋದು. ಈಗ ನಾನು ಎನ್ ಎಸ್ ಸಿ ಮೇಲೆ ಟಾಟಾ ಮೋಟರ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಬೈ ಮತ್ತೆ ಸೆಲ್ ಕೆಳಗಡೆ ನೀವು ನೋಡ್ತಿರ್ಬೋದು, ಮೇಲ್ಗಡೆ ಸುಮಾರಿದೆ. ಸೊ ಈ ಫ್ಯೂಚರ್ಗಳನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದು ಬಹಳ ಒಂಚೂರು ಟೆಕ್ನಿಕಲ್ ಆಗಿದೆ. ಅಂದರೆ ಸಡನ್ ಆಗಿ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ನೀವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ತಾ ಬರಬೇಕು. ಅದಾದ್ಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಲ್ಲಿ ಕೆಳಗಡೆ ನಿಮಗೆ ಎರಡು ಆಪ್ಷನ್ ಕಾಣ್ತಾ ಇದೆ. ಒಂದು ಗ್ರೀನ್ ಕಲರ್ಲಿ ಬೈ ಅಂತ ಕಾಣ್ತಾ ಇದೆ, ಇನ್ನೊಂದು ರೆಡ್ ಕಲರ್ನಲ್ಲಿ ಸೆಲ್ ಅಂತ ಕಾಣ್ತಾ ಇದೆ. ಸೊ ಬೈ ಅಂದ್ರೆ ಖರೀದಿ ಮಾಡೋದು. ಈಗ ನಾನು ಯಾವುದೋ ಒಂದು ಶೇರ್ನ ನಾನು ತಗೊಳ್ಬೇಕು ಅಂತಂದ್ರೆ ನಾನು ಬೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಮೇಲ್ಗಡೆ ನಿಮಗೆ ಸುಮಾರು ಆಪ್ಷನ್ಗಳು ಕಾಣಿಸ್ತಾ ಇದೆ. Delivery, intraday, cover order, bracket order ಅಂತ ಹೇಳಿ. ಈಗ ನೀವೇನಾದರೂ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂತಂದ್ರೆ ಡೆಲಿವರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು, ಯಾವತ್ತು ನೆನ್ಪಿಡಿ. ಓಕೆ, ಡೆಲಿವರಿ ಅಂತಂದ್ರೆ ಲಾಂಗ್ ಟರ್ಮಿಗೆ. ಈ ಇಂಟ್ರಾಡೇ ಬಗ್ಗೆ ಏನಾದರೂ ನಿಮಗೆ ವಿಡಿಯೋ ಬೇಕು, ಇಂಟ್ರಾಡೇದಲ್ಲಿ ಯಾವ ರೀತಿ ಶೇರ್ಗಳನ್ನ ಬೈ ಮಾಡಬೇಕು, ಸೆಲ್ ಮಾಡಬೇಕು ಸರ್, ಯಾವ ರೀತಿ ಲಿವರೇಜ್ ಕೊಡ್ತಾರೆ, ಇಂಟ್ರಾಡೇ ಅಂದ್ರೆ ಏನು ಅಂತ ನಿಮ್ಗೆ ಏನಾದರೂ ಗೊತ್ತಾಗಬೇಕು ಅಂತಂದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಇಂಟ್ರಾಡೇ ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋನ ನಾನು ಇಂಟ್ರಾಡೇ ಬಗ್ಗೆ ಮಾಡ್ತೀನಿ ಅಂತ ಹೇಳ್ಬೋದು. ಈಗ ಕೆಳಗಡೆ ಟೈಪ್ ಇದೆ, ಲಿಮಿಟ್ ಅಂತ ಇದೆ, ಮಾರ್ಕೆಟ್ ಅಂತ ಇದೆ, ಎಸ್ ಎಲ್ ಅಂತ ಇದೆ, ಎಸ್ ಎಲ್ ಮಾರ್ಕೆಟ್ ಅಂತ ಇದೆ. ಇಲ್ಲಿ ಯಾವ ಆರ್ಡರ್ನ ನಾವು ಚೂಸ್ ಮಾಡ್ಕೊಳ್ಬೇಕು? ಎಸ್ ಎಲ್ ಮತ್ತೆ ಎಸ್ ಎಲ್ ಮಾರ್ಕೆಟು ನೀವು ಏನಾದ್ರು ಲಾಂಗ್ ಟರ್ಮಿ ಮಾಡ್ತಾ ಇದ್ದೀರಾ ಅಂತಂದ್ರೆ ಸ್ಟಾಪ್ ಲಾಸ್ ವರ್ಕ್ ಆಗೋದಿಲ್ಲ. ಇದನ್ನ ಮುಂಚೆನೇ ಹೇಳ್ತಾ ಇದ್ದೀನಿ, ಸ್ಟಾಪ್ ಲಾಸ್ ವರ್ಕ್ ಆಗ್ತಕ್ಕಂಥದ್ದು ಇಂಟ್ರಾಡೇಗೆ ಮಾತ್ರ. ಈಗ ನಾನು ಏನು ಮಾಡಬೇಕು, ಈಗ ನಾನು ಮಾರ್ಕೆಟ್ನ ನಾನು ಚೂಸ್ ಮಾಡ್ತೀನಿ. ಸೊ ಮಾರ್ಕೆಟ್ನ ಚೂಸ್ ಮಾಡಿದ್ರೆ ಏನು ಅರ್ಥ ಅಂತಂದ್ರೆ, ಈಗ ಎಕ್ಸಾಂಪಲ್ ಆರುನೂರ ಎಂಬತ್ತೈದು ರೂಪಾಯಿ ಇದೆ ಒಂದು ಶೇರ್ಗೆ ಟಾಟಾ ಮೋಟರ್ಸ್ದು. ಸೊ ನಾನೀಗ ಈ ಒಂದು ಶೇರ್ನ ಬೈ ಮಾಡಿದ್ದೀನಿ ಅಂತಂದ್ರೆ ಎಕ್ಸಾಕ್ಟ್ಲಿ ಈಗ ಯಾವ ಪ್ರೈಸ್ ಇರುತ್ತೋ ಅದೇ ಪ್ರೈಸ್ಗೆ ಅದು ಮಾರ್ಕೆಟ್ನಲ್ಲಿ ಯಾವ ಪ್ರೈಸ್ ಓಡ್ತಾ ಇರುತ್ತೋ ಅದೇ ಪ್ರೈಸ್ಗೆ ಅದು ಸೆಟ್ ಆಗ್ತಕ್ಕಂಥದ್ದು. ಈ ಲಿಮಿಟ್ ಮೇಲೆ ನಾನು ಕ್ಲಿಕ್ ಮಾಡಿದೆ ಅನ್ಕೊಳ್ಳಿ. ಈಗ ಲಿಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಡ್ವಾಂಟೇಜ್ ಏನು ನೀವು ನೋಡ್ಬೋದು. ಈಗ ಒಂದು ಟಾಟಾ ಶೇರಿನ ಬೆಲೆ ಆರುನೂರ ಎಂಬತ್ತೈದು ಪಾಯಿಂಟ್ ಏಳು ಸೊನ್ನೆ ಇದೆ ಈಗ ಕರೆಂಟಾಗಿ ಓಡ್ತಕ್ಕಂಥದ್ದು. ನಾನೆಂತ ಅನ್ಕೊಳ್ತೀನಿ, ಈ ಒಂದು ಶೇರು ಯಾವಾಗ ಆರುನೂರ ಎಂಬತ್ತೊಂದಕ್ಕೆ ಬರುತ್ತೋ ಅವಾಗ ನಾನು ಬೈ ಮಾಡ್ತೀನಿ ಅಂತ ಅನ್ಕೊಂಡಿರ್ತೀನಿ. ನಾನು ಯಾವುದೋ ಒಂದು ಅನಾಲಿಸಿಸ್ ಮಾಡಿರ್ತೀನಿ, ಅಥವಾ ಆರುನೂರ ಎಂಬತ್ತೊಂದಕ್ಕೆ ನನಗೆ ಈ ಶೇರ್ ಸಿಗಬೇಕು ಅಂತ ನೀವೇನಾದರೂ ಅನ್ಕೊಂಡಿದ್ದೀರಾ ಅಂತಂದ್ರೆ ಜಸ್ಟ್ ಇಲ್ಲಿ ಲಿಮಿಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ಪ್ರೈಸ್ ಅಂತ ಇದೆಯಲ್ಲ, ಇಲ್ಲಿ ನೀವು ಟೈಪ್ ಮಾಡಿ ಆರುನೂರ ಎಂಬತ್ತೊಂದು ಅಂತ ಹೇಳಿ. ಅದಾದಮೇಲೆ ನೀವು ಇಲ್ಲಿ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಆ ಒಂದು ಕ್ವಾಂಟಿಟಿನ ನೀವು ಇಲ್ಲಿ ಸೆಟ್ ಮಾಡಿ ಬೈ ಅಂತ ನೀವೇನಾದರೂ ಹೊಡೆದ್ರಿ ಅಂತಂದ್ರೆ ನೋಡ್ಬೋದು, ಇದು ಯಾವಾಗ ಆರುನೂರ ಎಂಬತ್ತೊಂದಕ್ಕೆ ಇದು ಬರುತ್ತೋ ಅವಾಗ ಈ ಒಂದು ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಏನಾದರೂ ಈ ಆರ್ಡರ್ನ ಕ್ಯಾನ್ಸಲ್ ಮಾಡಬೇಕು ಅಂತಂದ್ರೆ ಜಸ್ಟ್ ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಯಾನ್ಸಲ್ ಆಗುತ್ತೆ, ನಿಮಗೆ ಯಾವುದೇ ರೀತಿಯ ಚಾರ್ಜಸ್ಗಳು ಇಲ್ಲಿ ತಗೊಳ್ಳೋದಿಲ್ಲ. ಇನ್ ಕೇಸ್ ನಾನೀಗ ಬೈ ಮಾಡಲೇಬೇಕು, ಮಾರ್ಕೆಟ್ ಪ್ರೈಸ್ನಲ್ಲಿ ಬೈ ಮಾಡಿದ್ರೆ ಇದು ಯಾವ ರೀತಿ ಕಾಣುತ್ತೆ, ಎಲ್ಲಿಗೆ ಬರುತ್ತೆ ಅನ್ನೋದನ್ನ ನಾನೀಗ ಹೇಳ್ತಾ ಇದ್ದೀನಿ. ಸೊ ಬೈ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ, ಡೆಲಿವರಿ ಆಪ್ಷನ್ ಅನ್ನು ಸೆಟ್ ಮಾಡಿದ್ದೇನೆ, ಸೆಕೆಂಡ್ ಮಾರ್ಕೆಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿನ ನಾನು ಹೊಡೆದಿದ್ದೇನೆ, ಬೈ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಈಗ ನನ್ನ ಆರ್ಡರ್ ಏನಾಗಿದೆ, ಎಕ್ಸಿಕ್ಯೂಟ್ ಆಗಿದೆ. ಈಗ ವಾಪಸ್ ನೀವು ಪೊಸಿಷನ್ಗೆ ಬಂದ್ರೆ ನೋಡ್ಬೋದು, ಈಗ ಪ್ಲಸ್ ಅಂತ ಬಂದ್ರೆ ನಮ್ಮ ಹಣ ಪ್ಲಸ್ ಆಗಿದೆ ಅಂತ ಅರ್ಥ, ಮೈನಸ್ ಅಲ್ಲಿ ಕಾಣ್ತಿದೆ ಅಂತಂದ್ರೆ ನಮ್ಮ ಹಣ ಮೈನಸ್ ಆಗಿದೆ ಅಂತ ಹೇಳಿ ಅರ್ಥ. ಈಗ ನೋಡಿ, ಈ ಶೇರ್ನ ನಾನು ಬೈ ಮಾಡಿದ್ದೇನೆ. ಬೈ ಮಾಡಿದ ಮೇಲೆ ನನಗೆ ಹತ್ತು ಪೈಸೆ ಲಾಭ ಆಗಿದೆ. ಹತ್ತು ನಲ್ವತ್ತು ಪೈಸೆ ಓಡ್ತಾ ಇದೆ, ಈಗ ಐವತ್ತು ಪೈಸೆ ಆಯಿತು. ಸೊ ಈ ರೀತಿ ಹಣ ಆಗುತ್ತೆ. ಮೊದಲು ಪೊಸಿಷನ್ಗೆ ಬರುತ್ತೆ. ನಿಮ್ಮ ಒಂದು ಏನು ಆರ್ಡರ್ ಇರುತ್ತಲ್ಲ, ಒಂದನೇ ದಿನ ಪೊಸಿಷನಲ್ಲಿ ಬಂದಿರುತ್ತೆ. ಸೊ ಎರಡನೇ ದಿನ, ಒಂದು ದಿನ ನೀವು ಏನಾದ್ರು ಹೋಲ್ಡ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಡೇ ಅದೇನಾಗುತ್ತೆ, ಈ ಹೋಲ್ಡಿಂಗಿಗೆ ಹೋಗುತ್ತೆ. ಓಕೆ, ಒಂದು ದಿನದ ಒಳಗಡೆ ನೀವು ಏನೇ ಬೈ ಸೆಲ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಈಗ ನನಗೆ ನಾಲ್ಕು ಪೈಸೆ ಲಾಭ ಆಗಿದೆ. ಈಗ ಇದನ್ನು ನಾನು ಸೆಲ್ ಮಾಡಬೇಕು. ಯಾವ ರೀತಿ ನಾನೀಗ ಸೆಲ್ ಮಾಡಬೇಕು? ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಕ್ಸಿಟ್ ಅಂತ ಕಾಣ್ತಾ ಇದೆ ಅಲ್ವಾ, ಎಕ್ಸಿಟ್ ಮೇಲೆ ನಾನು ಇದನ್ನು ಒಂದು ವೇಳೆ ಸೆಲ್ ಮಾಡಬೇಕು ಅಂತಂದ್ರೆ ಎಕ್ಸಿಟ್ ಮೇಲೆ ನಾನು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿ ಮಾರ್ಕೆಟ್ ಮೇಲೆ ಸೆಟ್ ಮಾಡಿ ಸೆಲ್ ಅಂತ ಹೇಳಿ ನಾನು ಕೊಡ್ತೇನೆ. ಈಗ ನನ್ನ ಆರ್ಡರ್ ಏನಾಯಿತು, ಸೆಲ್ ಆಯಿತು. ಓಕೆ, ನನಗೆ ಪ್ರಾಫಿಟ್ ಬಂದಿರತಕ್ಕಂಥದ್ದು ಎಷ್ಟು, ಐವತ್ತು ಪೈಸೆ. ಓಕೆ, ಆಲ್ರೆಡಿ ನಾನು ಐವತ್ತು ಪೈಸೆ ಈಗ ನಾನು ಏನು ಮಾಡಿದ್ದೇನೆ, ಪ್ರಾಫಿಟ್ನ ಮಾಡಿದ್ದೀನಿ. ಇನ್ನು ಸೇಮ್ ವೇ ನಾನು ಇ ಟಿ ಎಫ್ನು ಕೂಡ ಬೈ ಮಾಡಬೇಕಾಗುತ್ತೆ. ಇ ಟಿ ಎಫ್ ಅಂತ ಅಂದರೆ ಏನಿಲ್ಲ, ಈಗ ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂತಂದರೆ ಇಲ್ಲಿ ನಿಫ್ಟಿ ಬೀಸ್ ಅಂತ ಇದೆ. ನಿಫ್ಟಿ ಬೀಸ್ ಅಂದರೆ ಏನು, ಈ ಇ ಟಿ ಎಫ್ಗಳು ಅಂತಂದರೆ ಇದನ್ನು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಕರಿತೀವಿ. ಅಂದರೆ ಭಾರತದ ಟಾಪ್ ಐವತ್ತು ಕಂಪನಿಗಳಲ್ಲಿ ನೀವೇನಾದರೂ ಹೂಡಿಕೆ ಮಾಡಬೇಕು ಅಂತಂದರೆ ಇಂತಹ ಇ ಟಿ ಎಫ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. ಈಗ ನಿಫ್ಟಿ ಬೀಸ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ, ನೋಡ್ಬೋದು ಇನ್ನೂರ ಐವತ್ತಾರು ರೂಪಾಯಿ ಇದೆ ಒಂದು ಶೇರ್ಗೆ. ನೀವೇನಾದರೂ ಇನ್ನೂರ ಐವತ್ತಾರು ರೂಪಾಯಿ ಹಾಕ್ತಾ ಇದ್ದೀರ ಅಂತಂದರೆ ಭಾರತದ ಟಾಪ್ ಐವತ್ತು ಕಂಪನಿಗಳ ಮೇಲೆ ಕೂಡ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ತಿದ್ದೀರಾ ಅಂತ ಅರ್ಥ. ಈಗ ಎಕ್ಸಾಂಪಲ್ ಇದ್ರ ಮೇಲೆ ನಾನು ಬೈ ಮಾಡ್ತಾ ಇದ್ದೇನೆ, ಸೇಮ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಮಾರ್ಕೆಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕಿ ನಾನು ಬೈ ಮಾಡಿದೆ ಅಂತಂದರೆ ಸೇಮ್ ವೇ ನಿಮಗೆ ಯಾವ ರೀತಿ ಇಲ್ಲಿ ಬಂದಿತ್ತಲ್ಲ ಪೊಸಿಷನ್ಗೆ, ಅದೇ ಒಂದು ಪೊಸಿಷನ್ಗೆ ಇಲ್ಲಿ ಬರ್ತಕ್ಕಂಥದ್ದು. ಓಕೆ, ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇದು ಎಕ್ಸಾಂಪಲಿಗಾಗಿ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಒಂದು ಡೆಮೋ ಅಕೌಂಟ್ನಲ್ಲಿ ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ನೀವೇನಾದರೂ ಟ್ರೇಡ್ಜಿನಿ ಕ್ಯೂ ಪ್ಲಸ್ ಅಮೌಂಟ್ ಅಕೌಂಟನ್ನು ನೀವೇನಾದರೂ ಹೊಂದಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಪಿನ್ ಮಾಡಿದ್ದೇನೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಹಾಗೆಯೇ ಇದರಲ್ಲಿ ತುಂಬಾ ಅಡ್ವಾನ್ಸ್ ಫ್ಯೂಚರ್ಸ್ ಇದೆ. ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಇದ್ರ ಬಗ್ಗೆ ಇನ್ನೊಂಚೂರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಸೊ ನೀವು ಜಸ್ಟ್ ಟೈಪ್ ಮಾಡಿ ಇಂಟ್ರಾಡೇ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಇಂಟ್ರಾಡೇ ಬಗ್ಗೆ ನಾನು ಸ್ಪೆಸಿಫಿಕ್ ಆಗಿ ವಿಡಿಯೋನ ಮಾಡ್ತೇನೆ. ಸೊ ಇದೇ ರೀತಿ ನಿಮಗೆ ಶೇರ್ ಮಾರ್ಕೆಟ್ ಬಗ್ಗೆ ಮಾಹಿತಿ ಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.